ನಮಸ್ತೆ ವೀಕ್ಷಕರೇ, OM SHREE YouTube ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಸಬ್ಸಿಗೆ ಸೊಪ್ಪಿನ ಸಾಂಬಾರು ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಒಂದು ಕುಕ್ಕರ್ ತೊಗೊಂಡು ಅದರಲ್ಲಿ ಸ್ವಲ್ಪ ತೊಗರಿಬೇಳೆ, ಅದ್ರ ಜೊತೆಗೆ ಸ್ವಲ್ಪ ಅವರೆಬೇಳೆನ ಚೆನ್ನಾಗಿ ತೊಳಿತಾ ಇದ್ದೀನಿ ನೀರು ಹಾಕಿ. ಇದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಡಲೆಬೇಳೆ ಯೂಸ್ ಮಾಡಿಲ್ಲ, ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಸ್ಕಿಪ್ ಮಾಡಬಹುದು. ಒಂದು 2 ಬಾರಿ ಚೆನ್ನಾಗಿ ತೊಳಿಬೇಕು ನೋಡಿ ತೊಗರಿಬೇಳೆ, ಈ ಥರ ತೊಗರಿಬೇಳೆ ಮತ್ತು ಅವರೆಬೇಳೆನ. ಈಗ ಅದಕ್ಕೆ ಚೆನ್ನಾಗಿ ತೊಳೆದಿಟ್ಕೊಂಡಿರೋಂಥ ಒಂದು ಕಟ್ಟು ಮೆಂತ್ಯ ಸೊಪ್ಪು, ಒಂದು ಕಟ್ಟು ಪಾಲಕ್ಕು, ಅದ್ರ ಜೊತೆಗೆ 2 ಕಟ್ಟು ಸಬ್ಸಿಗೆ ಸೊಪ್ಪು. ಇದರಲ್ಲಿ ಮುಖ್ಯ ಸಬ್ಸಿಗೆ ಸೊಪ್ಪನ್ನೇ ಹೈಲೈಟ್ ಇರೋದು. ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಒಂದು ರೀತಿ ಡಿಫ್ರೆಂಟಾಗಿರೋವಂಥ ಸೊಪ್ಪಿನ ಸಾಂಬಾರಾಗುತ್ತಿದೆ. ಮಾಮೂಲಿ ಸೊಪ್ಪಿನ ಸಾಂಬಾರಿಗಿಂತ ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕಿ ಮಾಡಿದರೆ ಒಳ್ಳೆ ಟೇಸ್ಟ್ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಸೊಪ್ಪು ಮತ್ತು ಬೇಳೆನ ಒಂದು 3 ಬಾರಿ ಆದರೂ ಕನಿಷ್ಠ ಅಂದರೂ ತೊಳಿಬೇಕು ನೋಡಿ. ಸ್ವಲ್ಪ ಒಗ್ಗರಣೆಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಎತ್ತಿಟ್ಟು, ಈಗ ಉಳಿದಿರೋಂಥ ಈರುಳ್ಳಿ, ಟೊಮೊಟೊ ಮತ್ತು ಹಸಿಮೆಣ್ಸಿಕಾಯನ್ನು ಸೊಪ್ಪಿನ ಜೊತೆಗೆ ಬೇಯಲಿಕ್ಕೆ ಹಾಕ್ತೀನಿ. ರೈತರು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ಬೆಳೆಯೋದಾಗಿರ್ಬೋದು, ಕಾಳುಗಳು, ಯಾವುದೇ ಒಂದು ಬೆಳೆಗೆ ಔಷಧಿಯನ್ನು ಸಿಂಪಡಣೆ ಮಾಡ್ತಾರೆ ಮತ್ತು ಕೆಮಿಕಲ್ಸು ಗೊಬ್ಬರ ಕೂಡ ಯೂಸ್ ಮಾಡ್ತಾರೆ. ಹಾಗಾಗಿ ನಾವು ಚೆನ್ನಾಗಿ ತೊಳೆದೇ ಅಡುಗೆಗೆ ಯೂಸ್ ಮಾಡಬೇಕು. ಏಕೆಂದರೆ ಅದರಲ್ಲಿ ಕೆಮಿಕಲ್ಸ್ ಅಂಶ ಭಾಳ ಇರುತ್ತೆ. ಎಷ್ಟೇ ತೊಳೆದ್ರೂ ಸ್ವಲ್ಪನಾದರೂ ನಮ್ಮ ಶರೀರಕ್ಕೆ ಕೆಮಿಕಲ್ಸ್ ಸೇರುತ್ತೆ. ಹಾಗಾಗಿ ತೊಳೆದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಕಡಿಮೆನಾದರೂ ಆಗಲಿ ಅಂತೇಳ್ಬಿಟ್ಟು ಒಂದು 3-4 ಬಾರಿನಾದರೂ ತರಕಾರಿ ಸೊಪ್ಪನ್ನು ಚೆನ್ನಾಗಿ ತೊಳಿಬೇಕು. ಆರೋಗ್ಯ ದೃಷ್ಟಿಯಿಂದ ತುಂಬ ಒಳ್ಳೆಯದು ನೋಡಿ. ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಕಾಳನ್ನು ಹಾಕಿ ಈಗ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ, ಜಾಸ್ತಿ ನೀರು ಹಾಕಬೇಡಿ, ಬೇಳೆ ಸೊಪ್ಪಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕಿ ಈಗ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದೆರಡು ವಿಸಲ್ ಕೂಗಿದರೆ ಸಾಕು. ಭಾಳ ಜನ ಇದ್ದಾಗ ಈ ಸಾಂಬಾರು ಮಾಡೋದು ತುಂಬ ಈಸಿ. ಏಕೆಂದರೆ ಮಸಾಲೆ ರುಬ್ಕೋಬೇಕಾದಂಥದ್ದು ಇರಲ್ಲ, ಆಮೇಲೆ ಬೇರೆ ಬೇರೆ ಐಟಮ್ ಎಲ್ಲ ಜೋಡಿಸ್ಕೊಳ್ಬೇಕು ಅನ್ನೋಂಥದ್ದು ಇರಲ್ಲ. ಸೊಪ್ಪು ಬೇಳೆ ಬೇಯಿಸಿದ್ರೆ ಅದ್ರ ಜೊತೆಗೆ ಸಾಕು, ಫಟಾಫಟ್ ಅಂತ ಸಾಂಬಾರು ರೆಡಿಯಾಗುತ್ತೆ. ಸಾಂಬಾರು ಮಾಡ್ಕೊಳ್ತಾನೆ ಬೇರೆ ಬೇರೆ ಕೆಲಸ ಕೂಡ ನಾವು ಮಾಡ್ಕೊಳ್ಬಹುದು. ಈಗ ಏನಾದರೂ ನೆಂಟರು ಭಾಳ ಜನ ಬಂದಿದ್ದಾರೆ, ಏನಾದರೂ ಫಂಕ್ಷನ್ ಇತ್ತು, ಈ ಥರದ್ದು ಏನಾದರೂ ಒಂದು ಸಮಯದಲ್ಲಿ ಈ ಥರ ಸಾಂಬಾರು ಮಾಡಿದರೆ ಅನ್ನಕ್ಕೂ ಒಳ್ಳೆ ಟೇಸ್ಟ್ ಇರುತ್ತೆ, ಅದ್ರ ಜೊತೆಗೆ ಮುದ್ದೆ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ ಇದು ಸಾಂಬಾರು. ಮತ್ತು ಚಪಾತಿ, ದೋಸೆ ಇದೆಲ್ಲದಕ್ಕೂ ಕೂಡ ಈ ಥರದ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮತ್ತು ಶೇರ್ ಮಾಡಿ. ನೋಡಿ ಈಗ ಚೆನ್ನಾಗಿ ಬೆಂದಿದೆ. ಏರೌಟ್ ಆದಮೇಲೆ ಕುಕ್ಕರನ್ನು ಓಪನ್ ಮಾಡಿ ಬೆಂದಿದೆಯೋ ಇಲ್ಲೋ ಅಂತ ಒಂದು ಸಾರಿ ನೋಡಬೇಕು. ಈಗ ಇದರಲ್ಲಿ ನೀರಿನ ಅಂಶ ಇದೆ ಅಲ್ವಾ, ನೀರನ್ನು ಸಪ್ರೇಟ್ ತೆಗೆದಿಡಬೇಕು. ನೀರನ್ನೆಲ್ಲ ಈ ಥರ ಒಂದು ಚೌಟಲ್ಲಿ ತೆಗಿಬೇಕು ಅಥವಾ ಒಂದು ಪ್ಲೇಟಲ್ಲಿ ಬಸಿಬೇಕು ನೀರನ್ನು.
ಯಾಕೆಂದರೆ ಈ ಬೇಳೆ, ಸೊಪ್ಪು, ಈ ಟೊಮೊಟೊ ಇದನ್ನೆಲ್ಲ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕೀಗ. ಆವಾಗಲೇ ಸಾಂಬಾರು ಒಳ್ಳೆ ಟೇಸ್ಟಿಯಾಗಿರೋದು. ಒಂದು ಸಾರಿ ಬೆಂದಿಲ್ಲ ಏನಾದರೂ ಬೇಳೆ ಅಂದರೆ ಇನ್ನೂ ಒಂದು ಸಾರಿ ಬೇಕಾದರೆ ಕೂಗಿಸ್ಬೋದು. ನೋಡಿರಿ, ಚೆನ್ನಾಗಿ ಸೊಪ್ಪು ಎಲ್ಲ ಬೇಳೆ ಎಲ್ಲ ತರಕಾರಿ ಬೆಂದಿದೆ. ಹಾಗಾಗಿ ಇದನ್ನು ನೀರು ತೆಗೆದ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡೋಣ. ಇದಕ್ಕೆ ಮಸ್ಸೊಪ್ಪು ಅಂತ ಕೂಡ ಕರೀತಾರೆ. ಈ ಥರ ಮಸಿ ಅಂತ ಒಂದು ಮಸಗುಂಡು ಅಂತಾರೆ ಇದನ್ನು. ಇದರಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಬೋದು. ಈ ಥರದ್ದಿಲ್ಲ ಅಂತಂದರೆ ಒಂದು ಲೋಟ ತಗೊಂಡು ಕೂಡ ಈ ಥರ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಬೇಳೆ, ಸೊಪ್ಪು, ಟೊಮೊಟೊ ಎಲ್ಲ ಚೆನ್ನಾಗೆ ಮಿಕ್ಸ್ ಆಗೋ ರೀತಿಯಲ್ಲಿ ಎಲ್ಲ ಚೆನ್ನಾಗೆ ಸ್ಮ್ಯಾಶ್ ಮಾಡಬೇಕು. ನೋಡಿ, ಅದು ಸ್ವಲ್ಪ ಬಿಸಿ ಇದೆ, ಬಿಸಿ ಇದ್ದಾಗಲೇ ಸ್ಮ್ಯಾಶ್ ಮಾಡಬೇಕು. ನೋಡಿ, ಬೇಳೆನಲ್ಲಿ ಪ್ರೋಟೀನ್ ಇದೆ, ಸೊಪ್ಪಿನಲ್ಲಿ ರೋಗ ನಿರೋಧಕ ಶಕ್ತಿ ಇದೆ, ವಿಟಮಿನ್ ಸಿ ಇದೆ, ಪಾಲಕ್ ಸೊಪ್ಪಲ್ಲಿ ವಿಟಮಿನ್ ಸಿ ಇದೆ, ಸಬ್ಸಿಗೆ ಸೊಪ್ಪಲ್ಲಿ ನಮ್ಮ ಶರೀರಕ್ಕೆ ಬೇಕಾಗಿರ್ತಕ್ಕಂತಹ ಕೆಲವೊಂದು ದುರಸ್ತಿ ಕೆಲಸಗಳನ್ನು ಕೂಡ, ಅಂದರೆ ಗಾಯ ಆಗಿರಬಹುದು, ಏನಾದರೂ ರಕ್ತ ಈ ಥರ ಬ್ಲೀಡಿಂಗ್ ಆಗ್ತಕ್ಕಂಥ ಸಂದರ್ಭದಲ್ಲಾಗಿರ್ಬೋದು, ಈ ಥರದಲ್ಲೆಲ್ಲ ಸಬ್ಸಿಗೆ ಸೊಪ್ಪು ತುಂಬ ಸಹಕಾರಿಯಾಗಿ ನಮ್ಮ ದೇಹಕ್ಕೆ ಕೆಲಸ ಮಾಡುತ್ತೆ. ಈಗ ಇದಕ್ಕೆ ಮಸ್ತಿರೋ ಅಂಥ ಬೇಳೆ ಸೊಪ್ಪಿಗೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ. ಅರಿಶಿನ ಪುಡಿ ಹಾಕಿದರೆ ಇನ್ನೂ ಚೆನ್ನಾಗಿ ಒಳ್ಳೆ ಟೇಸ್ಟ್ ಇರುತ್ತೆ ಸಾಂಬಾರಿಗೆ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರದ ಪುಡಿ ಹಾಕ್ಕೊಳ್ಳೋದು ಬೇಕಿಲ್ಲ. ಒಗ್ಗರಣೆಗೆ ಮಾತ್ರ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಲ್ಲ ಸೇರಿಸ್ಬೋದು. ನೋಡಿ, ಈಗ ಸಾಂಬಾರು ಪುಡಿ ಮತ್ತು ಅರಿಶಿನ ಪುಡಿ ಹಾಕಿ ಇನ್ನೂ ಒಂದು ಸರಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದ್ದೀನಿ. ಈಗ ಚೌಟಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆ ಸಾಂಬಾರು ಪುಡಿ, ಅರಿಶಿನ ಪುಡಿ, ಸಾಂಬಾರು ಅದ್ರ ಜೊತೆಗೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೌಟಲ್ಲೆಲ್ಲ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ಈ ಥರದ ಸಾಂಬಾರು ಮಕ್ಕಳು ಏನು ಎತ್ತಿಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಸೊಪ್ಪು ಬೇಳೆ ಎಲ್ಲದೂ ಕೂಡ ಮಿಕ್ಸ್ ಆಗಿರುತ್ತೆ, ಅವಾಗ ಎತ್ತಿಡೋಕ್ಕಾಗಲ್ಲ ಅವರು. ಈಗ ಸ್ವಲ್ಪ ಹುಣಸೆಹಣ್ಣಿನ ರಸ ಆ್ಯಡ್ ಮಾಡಿದ್ದೀನಿ. ಮತ್ತು ಉಪ್ಪು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಮತ್ತು ಈಗ ಹಸಿ ತೆಂಗಿನಕಾಯಿ ತುರಿ ಹೀಗೆ ಹಾಕ್ತಾಯಿದ್ದೀನಿ ನೋಡಿ. ಬೇಯ್ಬೇಕಾದ್ರೆ ಹಾಕಿದರೆ ಅಷ್ಟೊಂದು ಚೆನ್ನಾಗಿರಲ್ಲ ಟೇಸ್ಟು. ಈ ಥರ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ಕಾಯನ್ನು ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ಕೊಟ್ಟರೆ ಟೇಸ್ಟ್ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ರೆಡಿಯಾಗಿದೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಈಗ ಒಗ್ಗರಣೆಗೆ ಆಯಿಲನ್ನು ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಸಾಸಿವೆಯನ್ನು ಹಾಕಿ ಜಜ್ಕೊಂಡಿರಬೇಕು ಬೆಳ್ಳುಳ್ಳಿ. ಜಜ್ಜಿರೋಂಥ ಬೆಳ್ಳುಳ್ಳಿನ ಒಗ್ಗರಣೆಗೆ ಹಾಕಿ, ಕರಿಬೇವು ಇದ್ದರೆ ಕರಿಬೇವು ಹಾಕ್ಬೋದು. ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಣಮೆಣ್ಸಿನ್ಕಾಯಿನ ಕೂಡ ಒಗ್ಗರಣೆಗೆ ಹಾಕ್ಬಹುದು.
ಈಗ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿ ಒಗ್ಗರಣೆ ಫ್ರೈ ಆದ ನಂತರ ಸಾಂಬಾರಿಗೆ ಒಗ್ಗರಣೆನ ಆ್ಯಡ್ ಮಾಡಬೇಕು. ತುಂಬ ಡಿಫ್ರೆಂಟಾಗಿರುತ್ತೆ ಇದು ಟೇಸ್ಟು. ಒಂದು ಸಾರಿ ನೋಡಿ. ಮುದ್ದೆ ಸಾಂಬಾರು, ಅನ್ನ ಸಾಂಬಾರಿಗಂತೂ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಆಮೇಲೆ ತುಂಬ ಈಸಿ ಮಾಡೋದು, ಟೆನ್ಷನ್ನೇ ಇಲ್ಲ ನೋಡಿ. ಅದನ್ನು ಜೋಡಿಸ್ಕೋಬೇಕು, ಇದನ್ನು ಜೋಡಿಸ್ಕೋಬೇಕು ಅನ್ನೋಂಥದ್ದು ಏನೂ ಇಲ್ಲ. ಒಂದು ಸಾರಿ ಏನಾದರೂ ಸೊಪ್ಪು, ಬೇಳೆ, ಟೊಮೊಟೊ ಎಲ್ಲ ರೆಡಿ ಮಾಡ್ಕೊಂಡ್ವಿ ಅಂದರೆ ತುಂಬ ಸುಲಭ ಮಾಡೋದು. ಈಗ ಒಗ್ಗರಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಾಗಿರೋಂಥ ಐಟಮ್ಮು ಸಬ್ಸಿಗೆ, ಮೆಂತ್ಯ, ಪಾಲಕ್ ಸೊಪ್ಪು, ಟೊಮೊಟೊ, ಹೆಚ್ಚಿಟ್ಟಿರೋಂಥ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊಬ್ಬರಿ ತುರಿ, ಬೆಳ್ಳುಳ್ಳಿ, ಹುಣಸೆಹಣ್ಣು ಮತ್ತು ತೊಗರಿಬೇಳೆ, ಅವರೆಬೇಳೆ, ಒಗ್ಗರಣೆಗೆ ಎಣ್ಣೆ, ಸಾಸಿವೆ.